ಮಡಿಕೇರಿಯವರು ಬರೀ ಯೋಚನೆ ಮಾಡಲಿಕ್ಕೆ, ವಿರಾಜಪೇಟೆ ತಾಲೂಕವರು ಪೂರ್ತಿ ಹಣ ಖರ್ಚು ಮಾಡಲಿಕ್ಕೆ, ಅದಕ್ಕೆ ಸೋಮವಾರಪೇಟೆ ಜನ ಎಲ್ಲ ಜನನ ತರಲಿಕ್ಕೆ. ಸೊ ಆ ಥರದ ವಿಚಾರ ಇತ್ತು. ಬಹುಶಃ ಗೋಣಿಕೊಪ್ಪ ಅಥವಾ ಇಂಥ ಕಡೆಯಲ್ಲಿ ಆಗುವಂಥ ಕಾರ್ಯಕ್ರಮಗಳ ಮಟ್ಟದಲ್ಲಿ ಜನ ಸೇರೋದಿಲ್ಲ. ಇದೇ ಜಾಗದಲ್ಲಿ ಕೂಡ ಯಾವುದಾದ್ರೂ ಒಂದು ಸ್ಪಾನ್ಸರ್ಶಿಪ್ ಕಾರ್ಯಕ್ರಮಗಳನ್ನ ಮಾಡಿದ್ರೆ, ಒಂದಷ್ಟು ಫಂಡ್, ಒಂದು ಟಾರ್ಗೆಟ್ ಇಟ್ಕೊಂಡ್ರೆ ಚೇಂಬರ್ ಆಫ್ ಕಾಮರ್ಸ್ ಜಿಲ್ಲಾ ಸಮಿತಿಯಲ್ಲಿ ಇಷ್ಟು ಮೊತ್ತವನ್ನು ಕ್ರೋಢೀಕರಿಸ್ತೀವಿ ಅಂತ ಹೇಳಿದ್ರೆ ಬಹುಶಃ ಮೋಂತಿಯವರು ಕೆಲಸ ಮಾಡ್ತಾರೆ ಪ್ರಧಾನ ಕಾರ್ಯದರ್ಶಿಯಾಗಿ. ಆ ನಿಟ್ಟಿನಲ್ಲಿ ತಾವು ಕಾರ್ಯೋನ್ಮುಖರಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಮೋಂತಿಯವರು ಹೇಳಿರುವಂತಹ ಒಂದು ವಿಚಾರವಾದ ಬಗ್ಗೆ ಹೇಳ್ತೇನೆ. ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ, ಆದರೆ ಎಷ್ಟೋ ಸಂದರ್ಭದಲ್ಲಿ ಮೋಸನೂ ಮಾಡ್ತಾ ಇದ್ದೀವಿ. ಕುಶಾಲನಗರ ಅತಿಥಿ ಹೋಟೆಲ್ನಲ್ಲಿ ಭಾಸ್ಕರ್ ಅಂತ ನಮ್ಮ ಚೇಂಬರ್ನಲ್ಲಿದ್ದಾರೆ, ಹೋಟೆಲ್ ಅಸೋಸಿಯೇಷನಲ್ಲಿ. ಅವರೊಂದ್ಸರಿ ಹೇಳ್ತಿದ್ರು, ಅಂಗಡಿ ಬಾಡಿಗೆ ಕೊಟ್ಟಿದ್ದಾರೆ ಸಿಲ್ಕ್ ಸೀರೆಗಳೆಲ್ಲ ಮಾರಲಿಕ್ಕೆ. 2 ಸೀರೆ ಇತ್ತಂತೆ, ಅದ್ರಲ್ಲಿ ಒಂದು ಮಾರಾಟ ಆಗಿತ್ತು, ಒಂದು ಸೀರೆ ಬಾಕಿ ಇತ್ತಂತೆ. ಇವ್ರು ಕೇಳ್ಕೊಳ್ತಾ ಇದ್ರಂತೆ ಗಿರಾಕಿ ಬಂದಾಗ, ನೋಡಿ 2 ಸೀರೆ ಇತ್ತು, ಒಂದಕ್ಕೆ 18,000, ನಿನ್ನೆ ರೇಖಾ ಫಿಲ್ಮ್ ಆಕ್ಟ್ರೆಸ್ ಬಂದು ತಗೊಂಡೋಗ್ಬಿಟ್ಲು, ಇಲ್ಲೇನೆ ಇದ್ದಿದ್ದು, ಇಲ್ಲೇ ರೇಷ್ಮೆ ಬೆಳೀತಿದ್ದು 3 ಕಿಲೋಮೀಟರ್ ಅಲ್ಲಿ, ಇದು ಬೇಕಿದ್ರೆ ಕೊಟ್ಬಿಡ್ತೀನಿ 14,000 ರೂಪಾಯಿಗೆ ಅಂತ. ಅದು ಎಲ್ಲಿಂದ ತಂದಿದ್ದಾನೋ, ಎಲ್ಲಿ ರೇಷ್ಮೆ ಬೆಳೆದಿದ್ದಾನೋ ಏನೋ ಗೊತ್ತಿಲ್ಲ. ಸೊ ಈ ಥರದಲ್ಲಿ ನಾವು ವ್ಯಾಪಾರಿಗಳು ಕೆಲವು ಸಂದರ್ಭದಲ್ಲಿ ಪ್ರವಾಸಿಗರನ್ನ ಅಥವಾ ಇತರರನ್ನ ನಾವು ತಪ್ಪು ಮಾಹಿತಿ ಕೊಡ್ತಾ ಇರುವಂಥದ್ದು. ಎಷ್ಟೋ ಅಂಗಡಿಗಳನ್ನ ನಾವು ನೋಡ್ತೇವೆ, ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹಾಕಿರುವಂಥದ್ದು ಕೊಡಗಿನಲ್ಲಿ, ಚಾಕ್ಲೇಟ್ ಶಾಪ್ಸು ಎಲ್ಲ. There can never be ಯಾವುದೂ ಫ್ಯಾಕ್ಟ್ರಿ ಇಲ್ಲ, ಯಾವ ಫ್ಯಾಕ್ಟ್ರಿ ಕೂಡ ಇಲ್ಲ. ಸರ್ಕಾರದಿಂದ ಅಂಗೀಕೃತ ಅಂತ ಹೇಳುವಂತ ಒಂದು ಶಬ್ದ ಇದನ್ನು ಬಿಟ್ಬಿಟ್ಟು ಸರ್ಕಾರಿ ಸೌಮ್ಯದ ಸಂಸ್ಥೆ ಅಂತ ಹಾಕ್ಬಿಡ್ತಾರೆ. ವಿಶೇಷವಾಗಿ ಈ ಬಟ್ಟೆ ಅಂಗಡಿಗಳನ್ನ ನಾವು ಕುಶಾಲನಗರ, ಮಡಿಕೇರಿ ಇಂಥ ಸುತ್ತಮುತ್ತದಲ್ಲಿ ನೋಡ್ತಾ ಇದ್ದೀವಿ. ಸಮ್ವೇರ್ ಕೊಡಗಿನ ಬಗ್ಗೆ ಒಂದು ತಪ್ಪು ಅಭಿಪ್ರಾಯ ಬರುವಂತ ನಿಟ್ಟಿನಲ್ಲಿ ವ್ಯಾಪಾರ ಮಾಡ್ತಾ ಇರುವಂಥದ್ದು. ಬಹುಶಃ ಚೇಂಬರ್ ಆಫ್ ಕಾಮರ್ಸ್ ಮಡಿಕೇರಿ ಸ್ಥಾನೀಯ ಸಮಿತಿಯಲ್ಲಿ ಕೂಡ ಮೋಂತಿಯವರು, ನವೀನ್ ಅವರು ಇದ್ದಾಗ ಅಂತಹ ವಿಚಾರಗಳನ್ನ ಗಮನಿಸಬೇಕಾಗುತ್ತೆ. Direct from the factory, shoe ಅಂಗಡಿನೇ ಇಟ್ಕೊಂಡಿದ್ದಾನೆ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ. ಎಲ್ಲಿಯ ಫ್ಯಾಕ್ಟ್ರಿ, ಎಲ್ಲಿಯ ಶೂ ಕೊಡಗಿನಲ್ಲಿ ಮ್ಯಾನುಫ್ಯಾಕ್ಚರಿಂಗು? ಇಂಥ ವಿಚಾರಗಳ ಬಗ್ಗೆ ತಾವುಗಳು ಗಮನ ಹರಿಸಿದ್ರೆ ಕೊಡಗಿನ ಗೌರವ ಬೀದಿ ಪಾಲಾಗೋದಿಲ್ಲ. ಇಲ್ಲದೆ ಹೋದರೆ ಇವತ್ತಲ್ಲ ನಾಳೆ ಯಾರಾದರೂ ಅದನ್ನ ಪ್ರಶ್ನೆ ಮಾಡ್ತಾರೆ ಅಂತ ಹೇಳ್ತಾ, ನಾನು ಅಧ್ಯಕ್ಷನಾಗಿದ್ದು ಬಹುಶಃ 2010ರಿಂದ 12, ಗಿರೀಶ್ ಅವರು ಎಳ್ಕೊಂಡು ಬಂದು ನನ್ನನ್ನು ಆ ಸ್ಥಾನವನ್ನು ಕೊಟ್ಟಿರುವಂಥದ್ದು. ಇದು 2024 ಸುನೀಲ್ ಅವರು ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ಕರೆದ್ರು. ನನಗೆ ಗೋಣಿಕೊಪ್ಪ, ಕುಶಾಲನಗರ, ಸೋಮವಾರಪೇಟೆ ನನ್ನ ಮೆಲುಕು ಹಾಕಲಿಕ್ಕೆ ಒಳ್ಳೆ ಇದು ಅಂತೇಳಿ ಒಪ್ಕೊಂಬಿಟ್ಟೆ. ಒಪ್ಕೊಂಡು ಆದ್ಮೇಲೆ ಅನ್ನಿಸ್ತು, ಅಲ್ಲ ನನ್ನನ್ನು ಕರೆಯುವಂಥ ಅವಶ್ಯಕತೆ ಏನಿತ್ತು, ನಾನು ಆ ಕಡೆ ಈಗಿನ ಪ್ರಸ್ತುತ ಸಮಿತಿಯಲ್ಲೂ ಇಲ್ಲ, ಅಧ್ಯಕ್ಷನಾಗಿ 12-13 ವರ್ಷ ಆಗಿತ್ತು ಅಂತ ಸುಮ್ಮನೆ ಇದ್ದೆ. ನಿನ್ನೆ ನಾಗೇಂದ್ರ ಪ್ರಸಾದ್ ಅವ್ರು ಫೋನ್ ಮಾಡಿದ್ರು, ಸರ್ ನೀವು ಹೋಗ್ತಿದ್ದೀರಲ್ಲ, ನನ್ನ ಕರೆದಿದ್ರು, ನನ್ನ ಮನೇಲಿ ಪೂಜೆ ಇದೆ, ನಿಮ್ಮನೆ ಹೆಸರು ಹೇಳಿದ್ದೀನಿ.
ಆದರೂ ಬೇಜಾರಿಲ್ಲ, ಇದು ಮನೆಗಳು. ಮತ್ತೆ ಒಂದು ಸಂಸ್ಥೆಯನ್ನ ಚೆನ್ನಾಗಿ ಬೆಳೆಸೋರ ಜೊತೆಯಲ್ಲಿ ಸೇರ್ಲಿಕ್ಕೆ ಯಾವತ್ತೂ ನಮಗೆ ಸಂತೋಷನೇ. ಸೊ ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಪ್ರೀತಿಯಿಂದ ಆಹ್ವಾನಿಸಿ ಒಂದೆರಡು ತಮ್ಮೊಟ್ಟಿಗೆ <clears throat> ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಸ್ಥಾನೀಯ ಸಮಿತಿ ಗೋಣಿಕೊಪ್ಪ ಇವರಿಗೆ ವಂದಿಸ್ತಾ ಕೊನೆಯ ಒಂದು ಮಾತು. ನಾವೆಲ್ಲ ಬ್ಯುಸಿಯಾಗಿರುವಂಥದ್ದು ಇತ್ತೀಚೆಗೆ ವಾಟ್ಸಪ್ನ ಮೆಸೇಜಸ್ಗೆ. ವಾಟ್ಸಪ್ನ ಮೆಸೇಜಸ್ಸಲ್ಲಿ ಕೂಡ ಒಂದಷ್ಟು ಹೆಂಗಸರು, ನನ್ನ ಹೆಂಡತಿ ಮನೇಲಿ ದಿನಾ ಬದಲು ಮಾಡ್ತಾ ಇರ್ತಾಳೆ ಅಡಿಗೆನ, ಏನು ಅಂತ ಕೇಳಿದ್ರೆ ವಾಟ್ಸಪ್ನಲ್ಲಿ ಬಂದಿದೆ. ಎಲ್ಲ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ನಾವು ಸ್ಕಾಲರ್ಶಿಪ್ ತಗೊಳ್ತಾ ಇರ್ಲಿಕ್ಕೋ, ಡಿಗ್ರಿ ತಗೊಳ್ಳಿಕ್ಕೋ, ಮಾಸ್ಟರ್ಸ್ ಡಿಗ್ರಿ ತಗೊಳ್ಳಿಕ್ಕೋ ಪ್ರಯತ್ನ ಪಡ್ತಾ ಇದ್ದೇವೆ. ಅದು ಏನು ಬೇಕಿದ್ರೂ ಆಗಲಿ, ಅದರಿಂದ ನಮ್ಮ ಆರೋಗ್ಯದ ಮೇಲೆ, ಸಮಾಜದ ಮೇಲೆ, ಆರ್ಥಿಕ ಸ್ಥಿತಿ ಮೇಲೆ, ಆಸ್ತಿಗಳ ಮೇಲೆ ಏನೂ ಪರಿಣಾಮ ಬೀಳೋದಿಲ್ಲ. ಆದರೆ ಕಳೆದ ಕೆಲವು ತಿಂಗಳಿಂದ ನಮ್ಮ ದೇಶದ ಭದ್ರತೆಯ ವಿಚಾರದಲ್ಲಿ, ನಮ್ಮ ದೇಶದ ಮತೀಯ ಸೌಹಾರ್ದತೆಯ ವಿಚಾರದಲ್ಲಿ, ನಮ್ಮ ದೇಶದ ಧಾರ್ಮಿಕ ಭಾವನೆಗಳ ವಿಚಾರದಲ್ಲಿ ಒಟ್ಟು ನಾವುಗಳು ಜೊತೆಯಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಒಂದಷ್ಟು ಕಿಡಿಗೇಡಿಗಳ ವಾಟ್ಸಪ್ ಸಂದೇಶಗಳು ನಮ್ಮ ಮನಸ್ಸಿನ ಮೇಲೆ ಅಗಾಧವಾದಂಥ ಪರಿಣಾಮವನ್ನು ಬೀಳ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಅವ್ಯಕ್ತವಾಗಿ ನಮಗೆ ಏನೋ ಒಂದು ರೀತಿಯಲ್ಲಿ ಬೇರೆಯವ್ರ ಮೇಲೆ ತಪ್ಪು ಭಾವನೆಗಳು ಬರುವಂಥದ್ದಾಗಲಿ, ನಾವು ಸರಿ ಇಲ್ಲ ಅಂತ ಹೇಳುವಂಥದ್ದಾಗಲಿ, ಅಥವಾ ನಾವು ಮೌನವಾಗಿ ಕೂರಬಾರ್ದು ಅಂತ ಹೇಳುವಂಥ ಉದ್ರೇಕದ ಮನಸ್ಥಿತಿಯಾಗಲಿ ಬರ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ದಯವಿಟ್ಟು ಒಂದೇ ಮನವಿ, ಅಂತಹ ವಾಟ್ಸಪ್ ಸಂದೇಶಗಳು ನಮ್ಮ ಮನಸ್ಸಿನ ಮೇಲೆ ಯಾವುದೇ ಪರಿಣಾಮ ಬೀಳದೇ ಇರಲಿ. ಅಂತಹ ವಾಟ್ಸಪ್ ಸಂದೇಶಗಳು ನಮ್ಮಿಂದ ನಮ್ಮ ಸುತ್ತಲಿನ ಯಾರಿಗೂ ಪಸರಿಸದೇ ಇರಲಿ, ಅದು ಹರಿದಾಡದೇ ಇರಲಿ. ಅದನ್ನು ಅಲ್ಲಿಗೆ ಅಮುಕಿ ನಾವು ಈ ಸಮಾಜದಲ್ಲಿ ಮೋಂತಿಯವರು ಹೇಳಿದಾಗೆ ಸೌಹಾರ್ದತೆಯಿಂದ ಬದುಕುವಂತಹ ವಾತಾವರಣ ನಿರ್ಮಾಣ ಆಗಲಿಕ್ಕೆ ನಮ್ಮ ವರ್ತಕ ಸಮುದಾಯ ಮುನ್ನಡೆಯಲಿ. ಕೊಡಗಿನಲ್ಲಿ ನಾವುಗಳು ವರ್ತಕ ಸಮುದಾಯ ಮತ್ತು ಇಡೀ ಸಮಾಜ ರಾಜ್ಯದ, ರಾಷ್ಟ್ರದ, ವಿಶ್ವದ ಬೇರೆ ಬೇರೆ ಜನರಿಗೆ ಒಂದು ಸೌಹಾರ್ದತೆಯನ್ನ ತೋರಿಸುವಂತಹ ರೀತಿಯಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಿ ಒಂದು ಮಾದರಿಯಾಗಿ ಬದುಕೋಣ ಅಂತ ಹೇಳುವಂತ ಒಂದು ಮಾತಿನೊಂದಿಗೆ, ಒಂದು ಆಸೆಯೊಂದಿಗೆ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಏನು ಫಸ್ಟ್ ಮೊದಲಿಗೆ ನಾನು ಈ ಕಾರ್ಯಕ್ರಮಕ್ಕೆ ಯಾರನ್ನೆಲ್ಲ ಗೆಸ್ಟ್ ಮಾಡಬೇಕು ಅಂತೇಳಿ ನಾನು ಸುರೇಶ್ ಅವರು ಮಾತಾಡ್ದು.
ಹಾಗೂ ಮೊದಲಿಗೆ ನಾವು ನಮ್ಮ ಜಿಲ್ಲಾಧ್ಯಕ್ಷರನ್ನು ಕರೆಯುವಂತ ಪ್ಲಾನ್ ಮಾಡಿದ್ರು, ಅವ್ರು ಬರೋದಿಲ್ಲ ಅಂತಾಯ್ತು. ಇನ್ನು ಅವ್ರ ಜೊತೆಗೆ ಚಿದ್ವಿಲಾಸ್, ಮೋತಿ ಗಣೇಶ, ನವೀನ್ ಅಂಬೇಕಲ್ ಅವರು ಕರೆಯುವಂತ. ಚಿದ್ವಿಲಾಸ್ ಅವ್ರು ಫಸ್ಟ್ ನಾನು ಕರಿಬೇಕಾದ್ರೆ ಅವ್ರು ಫಸ್ಟ್ ಒಂದು ಮಾತು ಹೇಳಿದ್ರು, ಸರ್ ಅದು ನಮ್ಮ ಸಂಸ್ಥೆ, ನಾವು ಬರ್ಲೇಬೇಕಲ್ವಾ, ನಾವು ಬನ್ನಿ ಅಂತ ಹೇಳಿದ್ವಿ, ನಮ್ಮ ಸಂಸ್ಥೆ ನಾವು ಬರ್ಲೇಬೇಕಲ್ವಾ. ನಿಜವಾಗ್ಲೂ ಅದು ಒಂದು ಒಳ್ಳೆಯ ಮಾತು ಅಂತ ಆಯ್ತು ನನಗೆ. ಯಾಕಂದ್ರೆ ನಮ್ಮ ಸಂಸ್ಥೆ ನಾವು ಬರ್ಲೇಬೇಕಲ್ವಾ, ಈ ತರ ಹೇಳೋದು ಬಹಳ ಅಪರೂಪ. ಕರೆದ್ರೆ ನಾ ಬರ್ತೀನಿ, ಟೈಮ್ ಯಾವಾಗ, ಡೇಟ್ ಯಾವಾಗ ಅದೆಲ್ಲ ಕೇಳ್ತಾರೆ. ಇದೇನಿಲ್ಲ, ತೆಗೆದು ಮಾತಿಗೆ ನಮ್ಮ ಸಂಸ್ಥೆ ನಾ ಬಂದೇ ಬರ್ತೀನಿ ಅಂತ ಹೇಳೋದು ಮಾತ್ರ ಹೇಳಿ ಇವತ್ತು ಬಂದು ಒಳ್ಳೆ ತಮ್ಮ ಅನಿಸಿಕೆಯನ್ನು ಕೊಟ್ಟರು. ಹಾಗೆ ಇವತ್ತು ಮೋಂತಿ ಮೇಡಮ್ ಅಷ್ಟೇ, ಈಗ ಜಿಲ್ಲೆಯಲ್ಲಿ ನಮಗೆ ಚೇಂಬರ್ ಇಂದ ಏನೆಲ್ಲ ಪ್ರಯೋಜನ ಇದೆ ಅಂತ ಹೇಳುವಂತನ್ನು ಅವರು ಒಂದು ತುಂಬಾ ವಿವರವಾಗಿ ಹೇಳಿದ್ದಾರೆ. ಇವತ್ತು ಏನು ಈ ಸರ್ಕಾರದ ಆದೇಶಗಳೇನಿದೆ, ಈ ಕನ್ನಡದಲ್ಲಿ 60% ಮತ್ತೆ ಇಂಗ್ಲಿಷ್ನಲ್ಲಿ 40% ಅಂತ ಹೇಳಿದ ಬೋರ್ಡ್ ಹಾಕುವಂಥದ್ದು. ಅದು ಅವತ್ತು ಒಂದು ಸ್ವಲ್ಪ ದಿವಸದ ಹಿಂದೆ ತುಂಬಾ ಒಂದು ಎಲ್ಲ ಹಾಗೆ ಬರುತ್ತೆ, ತುಂಬಾ ಒಂದು ರಭಸದಲ್ಲಿ ಇರುತ್ತೆ, ಆಮೇಲೆ ಪುನಃ ಅದು ಕೂಲಾಗಿ ಇರುತ್ತೆ. ಹಾಗೆ ತಾವೆಲ್ಲ ವರ್ತಕರನ್ನ ಇವಾಗಲೇ ಮಾಡಿ ಇಟ್ಕೊಳ್ಳೋದು ಒಂದು ಒಳ್ಳೇದು ಅಂತ ನನ್ನ ಒಂದು ಅಭಿಪ್ರಾಯ. ನಾನಂತೂ ಇವಾಗ ಯಾವಾಗ ಆದೇಶ ಬಂದಿದೆ ಅವತ್ತಂತೆ ನಾನು ಮಾಡಿದ್ದೀನಿ. ಇಂಗ್ಲಿಷ್ ಅಂತ ಹೇಳಿದ್ರೆ ಇಂಗ್ಲಿಷ್ ಬರೀ 40%ಗಿಂತ ಕಮ್ಮಿ ಇರಬೇಕು, ಕನ್ನಡ ಮಿನಿಮಮ್ 60%ಗಿಂತ ಜಾಸ್ತಿ ಇರಬೇಕು ಅಂತ ಬೋರ್ಡ್ ಅನ್ನು ಮಾಡ್ಕೊಂಡ್ರೆ ಲಾಸ್ಟಿಗೆ ನಮಗೆ ಏನು ತೊಂದರೆ ಆಗ್ಲಿಕ್ಕಿಲ್ಲ. ಇದ್ರ ಬಗ್ಗೆ ನಾವು ಈಗಾಗಲೇ ನಮ್ಮ ಮಾಸಿಕ ಸಭೆಯಲ್ಲಿ ಚರ್ಚೆ ಮಾಡಿ ಇವಾಗ ನಮ್ಮ ಇದ್ರ ವರದಿಯಲ್ಲೂ ಬಂದಿದೆ. ಮತ್ತೆ ಇದೊಂದು ಮತ್ತೆ ಇನ್ನು ಈ ಚಂದ ವಸೂಲಾತಿ ಇವಾಗ ದಸರಾ ಬಂದಿದೆ, ವರ್ತಕರಿಗೆ ಒಂದು ದೊಡ್ಡ ದೊಡ್ಡ ಒಂದು ತಾಪತ್ರ ಶುರುವಾಗುತ್ತೆ. ಅದು ಇವತ್ತು ಗೋಣಿಕೊಪ್ಪಲಿನಲ್ಲಿ ಏನು ದೊಡ್ಡ ದೊಡ್ಡ ಮಾಲ್ಗಳು, ಸೂಪರ್ ಮಾರ್ಕೆಟ್ಗಳೆಲ್ಲ ಬಂದಿದೆ, ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು. ನಮಗಂತೂ ನಮ್ಮ ತುಂಬಾ ಕಸ್ಟಮರ್ಸ್ಗಳೆಲ್ಲ ಆ ಕಡೆ ಹೋಗಿದ್ದಾರೆ. ಅಲ್ಲಿ ಅವರಿಂದ ಈ ಯಾವ ದಸರಾಕ್ಕಾದ್ರಾಗ್ಲಿ ಗಣಪತಿಗಾಗ್ಲಿ ಯಾವ ದುಡ್ಡು ಸಹ ಅವ್ರಿಗಿಂದ ಹೋಗೋದಿಲ್ಲ, ಇದೆಲ್ಲ ಸಿಗೋದು ನಮ್ಮನೆ ಸಿಗೋದು. ಅದಕ್ಕಾಗಿ ತಾವು ಅಷ್ಟೇ ತಮ್ಮ ಕೈಲಾದ ಸಹಾಯವನ್ನು ಮಾತ್ರ ಕೊಡಿ. ಯಾರಾದ್ರೂ ಜಬರ್ದಸ್ತಿ ಇಷ್ಟೇ ಕೊಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಕಂಪ್ಲೇಂಟ್ ಮಾಡಿದ್ರೆ ನಾವು ದಯವಿಟ್ಟು ಅದ್ರ ಮೇಲೆ ಆಕ್ಷನ್ ತಗೊಳ್ತೀವಿ. ಯಾಕಂದ್ರೆ ಯಾರು ಬಂದು ಇಷ್ಟೇ ಕೊಡಿ ಅಂತ ಹೇಳುವಂತ ಇಲ್ಲ. ಅವ್ರು ಎಷ್ಟಾಗುತ್ತೆ ತಮ್ಮ ವರ್ತಕರು ವ್ಯಾಪಾರ ಕಡಿಮೆ ಇರೋದ್ರಿಂದ ತಮ್ಮ ಕೈಲಿ ಎಷ್ಟಾಗುತ್ತೆ ಹಣ ಅಷ್ಟೇ ಕೊಡೋದು ಒಳ್ಳೇದು ಅಂತ ಹೇಳಿ ನಾನೊಬ್ಬ ವರ್ತಕನಾಗಿ ನನ್ನ ಅನಿಸಿಕೆ. ಮತ್ತೆ ಇವಾಗೆಲ್ಲ ಪಾರ್ಕಿಂಗ್ ಬಗ್ಗೆ ಅಷ್ಟೇ ಇವಾಗೆಲ್ಲ ಹೇಳಿದ್ದಾರೆ. ನಾವು ಇದ್ರ ಪೊಲೀಸ್ ಚರ್ಚೆ ಮಾಡಿ ಇದ್ರ ಬಗ್ಗೆ ತಾವು ಒಂದು ಸರಿಯಾದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತೆ ಈ ಪಾರ್ಕಿಂಗ್ಗೆ ನಾವು ಬಂದಲ್ಲಿ ಸ್ವಲ್ಪ ಸಹಾಯ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಸರ್ಕಾರದಿಂದ ಇದಕ್ಕೆ ಯಾವುದೇ ಅನುದಾನ ಸಿಗೋದಿಲ್ಲ. ಸಣ್ಣದಾಗಿ ಒಂದು ನಾವು ಪೇಂಟ್ ಮಾಡ್ಲಿಕ್ಕೆ ದುಡ್ಡಿಗೆ ಏನಾದ್ರು ಬಂದ್ರೆ ಅವ್ರ ಅಂಗಡಿ ಮುಂದೆ ಒಂದು ನೇಮ್ ಬೋರ್ಡ್ ಹಾಕೋದು, 4 ವೀಲ್ 2 ವೀಲ್ ಅಂತೇಳಿ ಅದ್ರ ಕೆಳಗೆ ಅವ್ರ ಹೆಸರು ಹಾಕುವಂಥದ್ದು ಅಂತದೆಲ್ಲ ಮಾಡ್ಬೇಕಾಗುತ್ತೆ.
ಮತ್ತೆ ಇವಾಗ ಬಿ.ಎನ್. ಪ್ರಕಾಶ್ ಅವರು ಇವಾಗಲೇ ಹೇಳಿದ್ರು, ತಮ್ಮ ಇವು ಏನು ಒಂದು ಚೇಂಬರ್ ಸೈಟ್ ಇಂದ ಏನೆಲ್ಲ ಆಗಿದೆ, ಯಾವ್ದೆಲ್ಲ ಆಗಿದೆ. ಬಟ್ ಇದಕ್ಕೆಲ್ಲ ಮೊದಲ ಕಾರ್ಯಕರ್ತರು ಅವರೇ. ಅವ್ರ ಹೆಸರು ಅವ್ರು ಹೇಳಿಲ್ಲ. ಅವರೇ ಅವ್ರ ಮುಂದಾಳತ್ವದಲ್ಲಿ ಇದೆಲ್ಲ ನಡೆದಿದೆ. ಹಾಗೆ ಗೋಣಿಕೊಪ್ಪ ಚೇಂಬರ್ ಇವಾಗ ಎಲ್ಲರೂ ಹೇಳಿದ್ದಾರೆ, ಕೊಡಗಿನಲ್ಲೇ ಒಂದು ತುಂಬಾ ಒಂದು ಒಳ್ಳೆಯ ಚೇಂಬರ್ ಅಂತೇಳಿ. ಇದು ಇನ್ನೂ ಹೀಗೆ ನಾವು ಇದಕ್ಕಿಂತ ಜಾಸ್ತಿ ಬೆಳೆಸು ಅಂತ ಹೇಳ್ಕೊಂಡು ಇವತ್ತಿನ ಮಹಾಸಭೆಯಲ್ಲಿ ಪುನಃ ನಮ್ಮನ್ನೆಲ್ಲರೂ ಪುನರಾಯ್ಕೆ ಮಾಡಿ ಇದನ್ನೆಲ್ಲ ಒಂದು ಅವಕಾಶ ಮಾಡಿಕೊಳ್ಳೋದಕ್ಕೆ ಎಲ್ರಿಗೂ ಒಂದು ಧನ್ಯವಾದ ಹೇಳ್ತಾ, ಸಮಯದ ಅಭಾವ ಇರೋದ್ರಿಂದ ನಾನು ಎರಡು ಮಾತು ಮುಗಿಸ್ತೇನೆ. ನೆಕ್ಸ್ಟ್ ಒಂದು ಕಾಲ್ ಮಾಡ್ತೀನಿ.
ಕೆಲವು ಮದುವೆ ದಿನಗಳು ಅಂತ ಟೈಮಲ್ಲಿ ಮಾತ್ರ. ಈಗ ನೋಡಿ, ಎಲ್ಲ ಫ್ರೀ ಆಗಿದೆ ಟೌನ್. ಅದರಿಂದ ದಯವಿಟ್ಟು
ಇವಾಗ ಟ್ರಾಫಿಕ್ ಜಾಮ್ ಇರೋದು ಟೌನ್ ಒಳಗೆ ಜಾಮ್ ಇಲ್ಲ ಇರೋದು, ಪೊನ್ನಂಪೇಟೆ ಜಂಕ್ಷನ್ ಮತ್ತೆ ಪಾಲಿಪೇಟೆ ಜಂಕ್ಷನ್ ಅಲ್ಲಿ ಮಾತ್ರ ಟ್ರಾಫಿಕ್ ಇರೋದು.
ಹೌದಾ, ಅದಕ್ಕಿರೋ ಇದು ಮಾಡಿಸಿ. ಮತ್ತೆ ಎಲ್ಲ ಕೆಲವು ಫಂಕ್ಷನ್ ದಿನ ಮತ್ತು ಭಾನುವಾರ ಸೋಮವಾರ ಈ ದಿನಗಳನ್ನು ನಿಯಂತ್ರಿಸಿದ್ರೆ ಬೇರೆ ಸಮಸ್ಯೆ ಏನಿಲ್ಲ ಈಗ ಸದ್ಯಕ್ಕೆ.
ಬಟ್ ಪೊಲೀಸರು ಕೆಲಸ ಮಾಡ್ತಿದ್ದಾರೆ, ಏನು ಅಷ್ಟು ದೊಡ್ಡ ಸಮಸ್ಯೆ ಟೌನ್ ಒಳಗೆ ಕಾಣ್ತಾ ಇಲ್ಲ.
ಅಲ್ಲ, ಇಲ್ಲಿ ಏನಾಗ್ತದೆ ಅಂದ್ರೆ ಸರ್, ಇಲ್ಲಿ ಯಾವ್ದಾದ್ರು ಈ ಮದುವೆ ಹರಿ ಇಂಥ ಹಬ್ಬ ಹರಿದಿನಗಳಲ್ಲಿ ಇರುವಾಗ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಗ್ತದೆ. ಈ ಟೈಮಲ್ಲಿ ಅವ್ರು ಚೆನ್ನಾಗಿ ವಿಭಾಗ ಮಾಡಿ ಅದನ್ನ ಡೈವರ್ಟ್ ಮಾಡ್ತಾರೆ. ಈಗ ನೋಡಿ, ಎಲ್ಲಿ ಟ್ರಾಫಿಕ್ ಇಲ್ಲ, ಗೋಣಿಕೊಪ್ಪಲಲ್ಲಿ ಖಾಲಿ ಇದೆ. ಕರೆಕ್ಟ್ ಆಗಿ ಅದನ್ನ ಮೇಂಟೈನ್ ಮಾಡಿದ್ರೆ ಅದು ನೀಟಾಗಿ ಹೋಗ್ತದೆ. ಅದರಿಂದ ದಯವಿಟ್ಟು ಪೊಲೀಸರು ಈ ಬಗ್ಗೆ ಕರೆಕ್ಟ್ ಕ್ರಮ ಕೈಗೊಳ್ಬೇಕು. ಏನಾದ್ರು ಪೊನ್ನಂಪೇಟೆ ಜಂಕ್ಷನ್ ಇಲ್ಲ ಮಂಜುನಾಥ ಬೇಕರಿ ಅಲ್ಲಿ ಜಂಕ್ಷನ್ ಅಲ್ಲಿ ಟ್ರಾಫಿಕ್ ಜಾಮ್ ಆದ್ರೆ ಕೆಲವು ವೆಹಿಕಲ್ ಆ ಕಡೆ ಬಿಡುವ ವ್ಯವಸ್ಥೆ ಮಾಡಬೇಕು. ಮತ್ತೆ ಹಿಂದೆ ನೀವು ಇದ್ರಲ್ಲಿ ಚರ್ಚೆ ಮಾಡಿದ್ರಿ, ಆ ಕಡೆ ಒಂದು ಸೇತುವೆ ಆಗ್ಬೇಕು ಆ ಒಂದು ಮಸೀದಿಗಾಗಿ, ಅದೊಂದಾದ್ರೂ ಸುಮಾರು ಸಮಸ್ಯೆ ಪರಿಹಾರ ಆಗ್ತದೆ. ಆದ್ರೆ ದಯವಿಟ್ಟು ಗೋಣಿಕೊಪ್ಪ ಟೌನ್ ಸಾಯಿಸುವ ವ್ಯವಸ್ಥೆ ಮಾಡಬೇಡಿ ದಯವಿಟ್ಟು.
ಹೌದು, ಇವಾಗ ತಾವು ಹೇಳ್ದಾಗೆ ಅದೇನೋ ಒಂದು ಹೊಸ ಸೇತುವೆ ಅಂತೇಳಿ.
ಬಂಧುಗಳೇ, ಈಗಾಗಲೇ ಕೊಡಗು ಜಿಲ್ಲಾ ಚೇಂಬರ್ ಕಾಮರ್ಸ್ನಲ್ಲಿ 1300 ಸದಸ್ಯರಿದ್ದಾರೆ. ಈಗಾಗಲೇ ನಮ್ಮ ನೂತನ ಅಧ್ಯಕ್ಷರಾದ ಉತ್ಸಾಹಿ ನಾಗೇಂದ್ರ ಪ್ರಸಾದ್ ಅವರು ಬಂದ ಮೇಲಂತೂ ಪ್ರಥಮವಾಗಿ ಸದಸ್ಯರಿಗೆ ಒತ್ತು ಕೊಟ್ಟು ಮುಂದೆ ಒಂದು ವರ್ಷದಲ್ಲಿ 2600 ಅದನ್ನು ಡಬಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಟ್ಟಿದ್ದಾರೆ. ಖಂಡಿತ ಎಲ್ಲ ಸ್ಥಾನೀಯ ಸಮಿತಿ ಕೂಡ ಈಗಾಗಲೇ ಈ ಸದಸ್ಯತ್ವದ ನೋಂದಣಿಯನ್ನು ಶುರು ಮಾಡಿದ್ದಾರೆ. ನಿಮ್ಮ ಗೋಣಿಕೊಪ್ಪಲು ಕೂಡ 350 ಇದ್ದೀರಿ. ದಯವಿಟ್ಟು ಮುಂದಿನ ಸಲ ಬರುವಾಗ ಕನಿಷ್ಠ 700 ಸದಸ್ಯರನ್ನು ಪಡ್ಕೊಂಡು ತಾವೆಲ್ಲರೂ ನಿಮ್ಮ ಅಕ್ಕಪಕ್ಕ ಶಾಪ್ ಇರ್ಬೋದು, ಎಲ್ಲ ಚೇಂಬರ್ ಬಗ್ಗೆ ಹೇಳಿ ಅವನ್ನೆಲ್ಲ ಈ ನಮ್ಮ ಚೇಂಬರ್ನ ಸದಸ್ಯರ ಪಡೆದು ನಮ್ಮ ಮನೆಗೆ ಆಹ್ವಾನಿಸಬೇಕು ಅಂತ ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಬಂಧುಗಳೇ. ಇನ್ನೊಂದು ಸಂತೋಷ ಅಂದ್ರೆ ನಿಮಗೆ ಸ್ವಂತ ನಿವೇಶನ ಕೂಡ ಹೊಂದಿದ್ದು ನಮ್ಮ ಪ್ರಕಾಶ್ ಹೇಳ್ತೀವಿ 1.5 ಲಕ್ಷ ಅಷ್ಟು ವರ್ತಿ ಕಟ್ಟಡವನ್ನು ನಾವು ಹೊಂದಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ಯಾವತ್ತೂ ನಮಗೆ ಸ್ವಂತ ಕಟ್ಟಡಕ್ಕಿದ್ರೆ ನಮಗೆ ಎಲ್ಲ ರೀತಿಯ ಕೆಲಸ ಮಾಡಲಿಕ್ಕೆ ಕೂಡ ತುಂಬಾ ಸಂತೋಷ ಆಗ್ತದೆ. ಮತ್ತೊಮ್ಮೆ ನಿಮಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ.
ಬಂಧುಗಳೇ, ಈಗಾಗಲೇ ಪ್ರವಾಸಿಗರು ಕೊಡಗಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿರೋದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಇವಾಗ ಹೆಚ್ಚಿನ ಪ್ರವಾಸಿ ಬರ್ತದೆ ನಮ್ಮ ಮಡಿಕೇರಿ. ನೀವು ಈ ಗೋಣಿಕೊಪ್ಪ ಅಂತ ಇದರಲ್ಲಿ ನಮ್ಮ ಇರುಪು ಫಾಲ್ಸ್ ಇರ್ಬೋದು, ನಾಗರಹೊಳೆ ಇರ್ಬೋದು, ನಿಮ್ಮ ಬರಪೊಳೆ ರಾಫ್ಟಿಂಗ್ ಇರ್ಬೋದು, ಹೀಗೆ ಉತ್ತಮವಾದ ಪ್ರವಾಸಿ ತಾಣಗಳು ಇದೆ. ಆದಷ್ಟು ಇದನ್ನು ತುಂಬಾ ಹೈಲೈಟ್ ಮಾಡಿ ಎಲ್ಲ ಪ್ರವಾಸಿಗರು ನಮ್ಮ ಎಲ್ಲ ಕಡೆ ಡೈವರ್ಟ್ ಆದ್ರೆ ತುಂಬಾ ನಮ್ಮ ಕೊಡಗಿಗೆ ತುಂಬಾ ನಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ತದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದಷ್ಟು ನೀವೆಲ್ಲ ಈ ಪ್ರವಾಸಿ ತಾಣ ಅಂತೂ ಆದಷ್ಟು ನಮ್ಮ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಹೆಚ್ಚು ಹೆಚ್ಚು ಪ್ರಮೋಟ್ ಮಾಡಿ ಆದಷ್ಟು ಹೆಚ್ಚಿನ ಒತ್ತು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಹೊಸ ಸಮಿತಿ ಅಸ್ತಿತ್ವ ಬಂದು ಆಗಲೇ 3-4 ತಿಂಗಳಾಗಿದೆ. ಎಲ್ಲ ಸ್ಥಾನೀಯ ಸಮಿತಿ ಕೂಡ ಒಂದು ಉತ್ತಮ ರೀತಿಯ ಕೆಲಸವನ್ನು ಶುರು ಮಾಡಿದೆ. ಮುಂದಿನ ನಮ್ಮ ಎಲ್ಲ ಸಭೆಗಳನ್ನು ಕೂಡ ನಾವು ಈಗೇನು 23 ಸ್ಥಾನೀಯ ಸಮಿತಿ ಇದೆ, ಪ್ರತಿಯೊಂದು ಸ್ಥಾನೀಯ ಸಮಿತಿ ಹೋಗಿ ಅಲ್ಲಲ್ಲಿ ನಮ್ಮ ಮಾಸಿಕ ಸಭೆ ಮಾಡುವಂತ ನಾವು ಈಗಾಗಲೇ ನಮ್ಮ ಕಳೆದ ಸಭೆಯಲ್ಲಿ ಚರ್ಚೆ ಮಾಡಿದೆ. ಖಂಡಿತವಾಗಿ ಕೂಡ ನಾವೆಲ್ಲರೂ ಜಿಲ್ಲಾ ಸಮಿತಿಯಿಂದ ಒಂದು ತಮ್ಮ ತಮ್ಮ ಸ್ಥಾನೀಯ ಸಮಿತಿಯಲ್ಲಿ ಪ್ರತಿಯೊಂದು ಮೀಟಿಂಗ್ ಮಾಡುವ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗಲಿಕ್ಕಿದೆ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಈಗ ನೀವು ಪಾರ್ಕಿಂಗ್ ಬಗ್ಗೆ ಮಾತಾಡ್ತಾ ಇದ್ರಿ, ಆದಷ್ಟು ನಮ್ಮ ವರ್ತಕ ಬಂಧುಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ನಿಮ್ಮ ನಿಮ್ಮ ಸ್ವಂತ ಗಾಡಿ ಶಾಪ ನಿಲ್ಸದೆ ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ನೀವು ನಡ್ಕೊಂಬಂದ್ರೆ ನಿಮ್ಮ ಬರುವಂತ ನಿಮ್ಮ ಯಾರು ನಿಮ್ಮ ವರ್ತಕತೆ ಅವರಿಗೆ ಖಂಡಿತ ಉಪಯೋಗ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಸಂದರ್ಭ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಈಗ ಮೊನ್ನೆ ಮಡಿಕೇರಿ ಕೂಡ ನಮ್ಮ ಸಭೆಗಳಾಗ್ತಾ ಇತ್ತು, ಟ್ರಾಫಿಕ್ ಅವರು ಮತ್ತೆ ಎಲ್ಲ ವರ್ತಕರ ಕರೆದು ನಿಮ್ಮಲ್ಲಿ ಕೂಡ ನಿಮ್ಮ ಸ್ಥಾನೀಯ ಸಭೆ ನಿರ್ದೇಶಕರು ಮಾತ್ರ ಅಲ್ಲ, ನೆಕ್ಸ್ಟ್ ಮುಂದಿನ ಸಭೆಯಲ್ಲಿ ಆದಷ್ಟು ಎಲ್ಲ ವರ್ತಕರನ್ನು ಸೇರಿಸಿದ್ರೆ ನಿಮಗೆ ತುಂಬಾ ಮುಂದಿನ ದಿನಗಳ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಸಂದರ್ಭ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಿಮ್ಮ ಸಮಸ್ಯೆ ಎಲ್ಲರದ್ದು ಬೇರೆ ಬೇರೆ ಸಮಸ್ಯೆ ಇರ್ತದೆ, ಆಗ ನಿಮಗೆ ಬಗೆಹರಿಸಬಹುದು ಅಂತ ಖಂಡಿತವಾಗಿ ನಾನು ತಿಳ್ಕೊಂಡಿದ್ದೀನಿ. ಆದಷ್ಟು ಮುಂದಿನ ದಿನಗಳಲ್ಲಿ ಈಗಾಗಲೇ ಟ್ರಾಫಿಕ್ ಇಲ್ಲ ಅಂತ ಹೇಳ್ತಿದ್ರೆ ಅದನ್ನು ಕೂಡ ನಿಮ್ಮ ಚೇಂಬರ್ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕೆಂತಂದ್ರೆ ಚೇಂಬರ್ ಆಫ್ ಕಾಮರ್ಸ್ ಅಷ್ಟು ಬೆಲೆ ಇದೆ. ಈಗಾಗಲೇ ನಿಮ್ಮ ಸಮಸ್ಯೆ ಏನುಂಟು ನಿಮ್ಮ ಅಧ್ಯಕ್ಷರ ಮೂಲಕ ಜಿಲ್ಲೆ ತಂದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಪರಿಹಾರಕ್ಕೆ ಖಂಡಿತ ಕೂಡ ಸಿದ್ಧರಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲಾಸ್ಟ್ ಟೈಮ್ ಯಾಕೆಂತಂದ್ರೆ ಒಂದು labour officer last time problem ಆಗಿತ್ತು. ಜಿಲ್ಲಾ ನಮ್ಮ ಲೇಬರ್ ಆಫೀಸರ್ ಹರ್ಷವರ್ಧನ್ ಅಂತ ಇದ್ರು, ಟ್ರಾನ್ಸ್ಫರ್ ಆಗಿ ಹೋದ್ರು. ನಮ್ಮ ಜಿಲ್ಲಾ ಗಮನಕ್ಕೆ ತಂದ ಇಟ್ಟಿಗೆ ನಾವು ಚಿದ್ದಿಲ್ಲ ಸರ್ ಹೋಗ್ಬಿಟ್ಟು ಅದು ಯಾವ ರೀತಿ ಮಾತಾಡೋದಂತ ನಾನು ರೆಕಾರ್ಡಿಂಗ್ ಕೂಡ ಇದೆ. ಅವ್ರು ತುಂಬಾ ಉತ್ತಮ ಸ್ಪಂದನೆ ಕೊಟ್ಟು ನೆಕ್ಸ್ಟ್ ಇಂದ ಅದೇ ಲಾಸ್ಟ್, ನೆಕ್ಸ್ಟ್ ಯಾವ ಶಾಪ್ ಕೂಡ ಅವ್ರು ಹೋಗಲಿಲ್ಲ. ಆ ಥರ ವ್ಯವಸ್ಥೆ ಕೂಡ ನಾವು ಖಂಡಿತವಾಗಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ನೀವು ದಯವಿಟ್ಟು ನಿಮ್ಮ ಅಧ್ಯಕ್ಷರ ಮುಖಾಂತರ ನಮ್ಮ ಜಿಲ್ಲಾ ಸಮಿತಿ ತಂದ್ರೆ ಖಂಡಿತವಾಗಿ ನಿಮ್ಮೊಟ್ಟಿಗೆ ನಾವು 24x7 ತರಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ವರ್ತಕರಿಗೆ ಅಂತ ನಮ್ಮದು ಚೇಂಬರ್ ಆಫ್ ಕಾಮರ್ಸ್ ನಿಮ್ಮೊಟ್ಟಿಗೆ ನಾವು ಖಂಡಿತವಾಗಿಯೂ ಪ್ರತಿದಿನ ಕೂಡ ನಿಮ್ಮೊಟ್ಟಿಗೆ ಇರ್ಲಿಕ್ಕೆ ಇಷ್ಟಪಡ್ತೀವಿ. ನಮಗೆ ಜಾತಿ ಮತ ರಾಜಕೀಯ ಯಾವುದಿಲ್ಲ, ನಮ್ದು ಒಂದೇ ಧರ್ಮ ಚೇಂಬರ್. ಏನೇ ಇರಲಿ, ಇವತ್ತು ನಮ್ಮ ಈ ಗೋಣಿಕೊಪ್ಪ ಸಂಸ್ಥೆಯಲ್ಲಿ ಒಂದು ಉತ್ತಮವಾಗಿ ನಮ್ಮ ಜಿಲ್ಲಾ ಮಹಾಸಭೆಯಲ್ಲಿ ಕೂಡ ಎಷ್ಟು ಸದಸ್ಯ ಬರಲಿಲ್ಲ ಅಂತ ಹೇಳಿ ತುಂಬಾ ಬೇಸರ ಆಗ್ತದೆ, ತುಂಬಾ ಖುಷಿ ನೋಡೋದಕ್ಕೆ ತುಂಬಾ ಖುಷಿ ಆಗ್ತದೆ. ದಯವಿಟ್ಟು ಚೇಂಬರ್ಗೆ ನಿಮ್ಮ ಮುಂದಿನ ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಹಕಾರ ಇರಲಿ. ನಾವೆಲ್ಲರೂ ಕೂಡಿ ಚೇಂಬರ್ನ ಕೈನ ಬಲಪಡಿಸು ಅಂತ ಹೇಳ್ತಾ ಅವಕಾಶ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಖುಷಿಯಾಗಿದೆ. ನಮ್ಮ ಕೊಡಗಿನಲ್ಲಿ ಬೆಸ್ಟ್ ಸ್ಥಾನೀಯ ಸಮಿತಿ ಗೋಣಿಕೊಪ್ಪ ಆಗಿದೆ. ಯಾಕೆಂತ ಹೇಳಿದ್ರೆ ನಾವು ಜಿಲ್ಲೆಯಲ್ಲಿ ಕೂಡ ಸ್ಥಾನೀಯ ಸಮಿತಿ ಮೀಟಿಂಗ್ ಮಾಡ್ತೇವೆ, ಜಿಲ್ಲಾ ಸಮಿತಿ ಮೀಟಿಂಗ್ ಮಾಡ್ತೇವೆ. ಇಷ್ಟು ಆರ್ಗನೈಸ್ ಆಗಿ ನಾನು ಯಾವತ್ತೂ ಕಂಡಿಲ್ಲ. ನಾನು ಒಂದು 25 ವರ್ಷದಿಂದ ಚೇಂಬರಲ್ಲಿ ಕೆಲಸ ಮಾಡ್ತಿದ್ದೇನೆ. ಆದರೆ ಇಷ್ಟು ಜನ ಪಾರ್ಟಿಸಿಪೇಷನ್, ಇಷ್ಟು ಸಿಂಪಲ್ ಆಗಿ, ಇಷ್ಟು ಸರಾಗವಾಗಿ, ಎವ್ರಿಥಿಂಗ್ is properly maintain. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕಾಗಿ I really congratulate Sunil ಮಾದಪ್ಪನವರು, ಪೊನ್ನಿಮಾಡ ಸುರೇಶ್ನವರು. ಇವ್ರು ಭಾರಿ ಸೈಲೆಂಟ್, ಜಾಸ್ತಿ ಮಾತಾಡಲ್ಲ, ಬಟ್ their work shows ಯಾವ ರೀತಿ ನಡೀತಾ ಇದೆ ಅಂತ. ನಾನು ಚೇಂಬರ್ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಜನರಲ್ ಆಗಿ ಹೇಳ್ತೇನೆ. ನಮಗೆ ಸಮಾಜ ತುಂಬಾ ಕೊಡ್ತದೆ. ನಾವು ಹುಟ್ಟಬೇಕಾದ್ರೆ ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟಲ್ಲ, ನಾವು ಈ ಜಾತಿ ಹುಟ್ಟಬೇಕು, ಆ ಜಾತಿ ಹುಟ್ಟಬೇಕು ಅಂತ. ಎಲ್ಲರಿಗೂ ನಮ್ಮ ಕೈಲಿಲ್ಲ, ಸಾವು ಮತ್ತೆ ಜನ್ಮ ನಮ್ಮ ಕೈಲಿಲ್ಲ. ನಾವು ಯಾವ ಜಾತಿಲಿ ಹುಟ್ಟಿರ್ಲಿ, ನಾವು ಭಾರತೀಯರಂತ ತಿಳ್ಕೊಂಡು ನಮ್ಮ ಕಾರ್ಯಕಲಾಪ ಎಲ್ಲ ನಮ್ಮ ಮನೇಲಿ ಇಟ್ಕೊಂಡು ಹೊರಗೆ ಬರ್ಬೇಕಾದ್ರೆ ನಾವು ಒಂದೇ ಭಾರತೀಯರು ಅಂತ ತಿಳ್ಕೊಂಡು ಸಮಾಜದ ಏಳಿಗೆಗೆ ನಾವೆಲ್ಲರೂ ಶ್ರಮ ಪಟ್ಟು ದುಡಿಯುವ. ನಮಗೆ ಸಮಾಜ, ನಮ್ಮ ತಂದೆ ತಾಯಿ ಫಸ್ಟು, ನಮ್ಮ ಶಾಲೆ, ನಮ್ಮ ಸರ್ಕಾರ, ನಮ್ಮ ಸಮಾಜ ತುಂಬಾ ನಮ್ಗೆ ಕೊಡ್ತದೆ. ನಾವೇನ್ ಸಮಾಜಕ್ಕೆ ಕೊಡ್ತೇವೆ ಅದರ ಚಿಂತನೆ ನಾನು ಇವತ್ತು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲರೂ ವರ್ತಕರಾಗಿದ್ದೇವೆ. ವರ್ತಕರಾಗಿ ನಾವು ಸಮಾಜದಲ್ಲಿ ಕೊರೋನಾ ಟೈಮಲ್ಲಿ ನೀವೆಲ್ಲರೂ ತುಂಬಾ ಚೆನ್ನಾಗಿ ಜನರ ಸೇವೆ ಮಾಡಿದ್ದೀರಾ. Not only business, ನಾವು ಬದುಕಬೇಕು, ಬೇರೆಯವರು ಬದುಕಲಿಕ್ಕೆ ಕೊಡ್ಬೇಕು. ಇದು ನಮ್ಮ ಮೋಟಿವ್ ಆಗಿರ್ಬೇಕು. ಇದನ್ನ ನಾವು ಕೊರೋನಾ ಟೈಮಲ್ಲಿ ಅನುಭವಿಸಿದ್ದೇವೆ. ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ನಮ್ಗೆ ಗೊತ್ತಾಗಿದೆ. ನಮ್ಗೆ ಏನಾದ್ರೂ ಸಾಂಕ್ರಾಮಿಕ ಬಂದ್ರೆ ನಾವು ಹೇಗ್ ಮೇಂಟೈನ್ ಮಾಡೋದು ಅಂತ ಅವತ್ತು ತಿಳ್ಕೊಂಡಿದ್ದೇವೆ. ನಾವು ಜಾಸ್ತಿ ಲಾಭ ತಗೊಳ್ದೆ ಎಲ್ಲರನ್ನೂ ಸಹಕಾರ ಕೊಟ್ಟು, ಎಲ್ಲರನ್ನೂ ಊಟ ಕೊಟ್ಟು, ಎಲ್ಲರಿಗೂ ಸಹಕಾರ ಮಾಡಿ ಚೇಂಬರ್ ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸಿದೆ. ನಾವು ಡಿಸ್ಟಿಕ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ನಾವು ಮೇಂಟೈನ್ ಮಾಡಿದ್ದೇವೆ. ಒಂದು ವೆಜಿಟೇಬಲ್ ರೇಟ್ ಇರ್ಬೋದು, ಒಂದು ಯಾವುದೇ ಒಂದು ಗ್ರಾಹಕರಿಗೆ ಫಸ್ಟ್ ಫಸ್ಟ್ ಒಂದೇ ಸತಿ ಬೆಲೆ ಜಾಸ್ತಿ ಮಾಡ್ತಿದ್ರು. ಆದ್ರೆ ಅಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಚೇಂಬರ್ ಎಲ್ಲ ಸೇರಿ ಇಡೀ ಡಿಸ್ಟಿಕ್ ಅಲ್ಲಿ ಒಂದು ನಾರ್ಮಲ್ ರೇಟಿಂಗ್ ಮಾಡಿಬಿಟ್ಟು ಪ್ರತಿಯೊಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೂ ನಮ್ಮ ಸರ್ಕಾರ ಇಡೀ ಡಿಸ್ಟಿಕ್ ಅಲ್ಲಿ, ಇಡೀ ರಾಜ್ಯದಲ್ಲಿ ಆಕ್ಸಿಜನ್ ಇಲ್ದಿದ್ದು ಡಿಸ್ಟಿಕ್ ಅಲ್ಲಿ ಇತ್ತು, ಯಾರೇ ಕೂಡ ಸಫರ್ ಜಾಸ್ತಿ ಆಗ್ಲಿಲ್ಲ ಕೊಡಗು ಜಿಲ್ಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ಇದೆ. ಅದಕ್ಕಾಗಿ ನಾನು ಒಂದು ಇಷ್ಟಪಡ್ತೇನೆ, ನಮ್ಗೆ ಸಮಾಜ ತುಂಬಾ ನಮ್ಗೆ ಕೊಡ್ತದೆ, ನಾವೇನು ಸಮಾಜ ಕೊಡ್ತೇವೆ ಇದನ್ನ ಒಂಚೂರು ನಿಮ್ಮ ಚಿಂತನೆಯಲ್ಲಿ ಇಟ್ಕೊಳ್ಳಿ. ನಾವು ಹೋಗಿ ಬಾರ್ಡರ್ ಹೋಗಿ ದೇಶ ಸೇವೆ ಮಾಡ್ಬೇಕಾಗಿಲ್ಲ, ನಾವು ಒಳ್ಳೆ ಪರ್ಸನ್ ಆಗಿ ಬದುಕಿ ನಾವು ಮಾಡುವಂತ ಕೆಲಸ ಕಾರ್ಯಗಳನ್ನ ಜನ ಮೆಚ್ಚುವ ಹಾಗೆ, ನಮ್ಮ ಮನಸಾಕ್ಷಿ ಮೆಚ್ಚುವ ಹಾಗೆ, ದೇಶ ಮೆಚ್ಚುವ ಹಾಗೆ ಮಾಡಿದ್ರು ಕೂಡ ಇದು ಸಮಾಜ ಸೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಸುರೇಶ್ ಅವರು ಹೇಳಿದ್ರು ನಾವು ಆವಾಗ ಆವಾಗ ಬಂದ್ ಮಾಡ್ತಿದ್ವಿ ಅಂತ. ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರತಿಯೊಬ್ರು ಬಂದು ಬಂದ್ ಕರಿತಾ ಇದ್ರು. ಯಾರಾದ್ರೂ ಸತ್ತಿದ್ರೆ ಅರ್ಧ ದಿನ ಒಂದಿನ ಬಂದ್ ಆಗ್ತಾ ಇತ್ತು. ಅದನ್ನ ನಾವು ಜಿಲ್ಲೆಯಲ್ಲಿ ಕಂಟ್ರೋಲ್ ಮಾಡಿದ್ದೇವೆ. ಬೆಳಿಗ್ಗೆ 7ರಿಂದ 9 ಮಾತ್ರ ಬಂದ್. ಯಾರೇ ಬಂದ್ ಕರೀಲಿ, ಯಾವ ಪಾರ್ಟಿಯವರೇ ಬಂದ್ ಕರೀಲಿ, ಯಾವ ಕಾಸಿಗಾದ್ರೂ ಬಂದ್ ಕರೀಲಿ, 7ರಿಂದ 9ಕ್ಕೆ ಬಂದ್ ಮಾಡ್ತೇವೆ. ಹೆಚ್ಚಂದ್ರೆ 11 ಗಂಟೆಗೆ ಬಂದ್ ಮಾಡ್ತೇವೆ. ಅಲ್ಲಿಂದ ಅದಾದ್ಮೇಲಿಂದ ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ಅದೇ ಹಾಕೊಂಡು ಹೋಗಿದೆ. ನಾವು ವರ್ತಕರು ಸಮಾಜದ ಮುಖ್ಯ ವಾಹಿನಿಯಲ್ಲಿದ್ದೇವೆ. ನಾವು ಸಮಾಜದಲ್ಲಿ ನಾವು ಕರೆಕ್ಟ್ ಆಗಿದ್ರೆ ನಾವು ಏನಾದ್ರೂ ಬೇರೆಯವ್ರಿಗೂ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಲಾ ಅಂಡ್ ಆರ್ಡರ್ ಇರ್ಬೋದು, ಪ್ರತಿಯೊಂದು ನಮ್ಮ ಕೈಯಲ್ಲಿದೆ, ನಾವು ಹೇಗೆ ನಾವು ಮಾಡ್ತೇವೆ. ಈಗ ಹೇಳಿದ್ರು ತುಂಬಾ ಸ್ವಲ್ಪ ದೂರ ನಿಲ್ಸಿ ಅಂತ ನವೀನ್ ಅವರು. ದೂರ ನಿಲ್ಸಿ ಅಂದ್ರೆ ನಾನ್ ತಗೊಂಡೋಗ ಅಂಗಡಿ ಮುಂದೆ ನಿಲ್ಸೋದಲ್ಲ. ಅದಕ್ಕೆ ಆದಷ್ಟು ನೀವು ಟೂ ವೀಲರ್ ಉಪಯೋಗಿಸಿ. ಟೂ ವೀಲರ್ಸ್ ಉಪಯೋಗಿಸಿದ್ರೆ ಸಾಯಂಕಾಲ ಹೊತ್ತಾದ್ರೂ ಬಿಸ್ನೆಸ್ ಕಮ್ಮಿ ಇರ್ತದೆ, ಆಗ ಫೋರ್ ವೀಲರ್ ತಗೊಂಡ್ ಬರ್ಬೋದು. ಆಗ ಏನಾಗ್ತದೆ, ನೀವು ಮತ್ತೆ ನಿಮ್ಮಲ್ಲಿ ಟೂರಿಸ್ಟ್ ಪ್ಲೇಸ್ ಕೂಡ ಎಲ್ಲ ಹೆಚ್ಚಾಗಿ ಕೊಡಗು ಕಡೆ ಮಡಿಕೇರಿಗೆ ಜನ ಬರ್ತಾರೆ. ಅದನ್ನ ಡೈವರ್ಟ್ ಆಗ್ಬೇಕು ಅಂದ್ರೆ ನಿಮ್ಮಲ್ಲಿ ಹೊಸ ಹೊಸ ಜಾಗನ ಇನ್ವೆಂಟ್ ಮಾಡಿ, ಇಂಥ ಜಾಗನ ನಾವು ಟೂರಿಸ್ಟ್ ಸ್ಪಾಟ್ ಮಾಡ್ಬೋದು, ಇಂಥದ್ ಮಾಡ್ಬೋದು ಅಂತ ಹೇಳಿದ್ರೆ ಕೊಡಗು ಇವತ್ತು ಟೂರಿಸಂ ಇರೋದಕ್ಕೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಆಗ ಸ್ವಲ್ಪ ಬಿಸ್ನೆಸ್ ಇತ್ತು, ಒಂದು 10-15 ಅಂಗಡಿ ಇದ್ರೆ ಇವತ್ತು ಸಾವಿರಾರು ಅಂಗಡಿ ಆಗಿದೆ. ಸ್ಪೈಸಸ್ ಅಂಗಡಿ ಅಂತಾನೆ ಇರ್ಲಿಲ್ಲ. ಆದ್ರೆ ನಾವು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ದಯವಿಟ್ಟು ರೇಟ್ ಜಾಸ್ತಿ ಮಾಡಬೇಡಿ, ಕಮಿಷನ್ ಬಿಸ್ನೆಸ್ಗೆ ಹೋಗ್ಬೇಡಿ. ಮಡಿಕೇರಿಲಿ ತುಂಬಾ ನಡೀತಾ ಇದೆ, ನಾವು ಆದಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ನೋಡ್ತಾ ಇದೀವಿ, ಮಾಡೋದಿಲ್ಲ. ಕಮಿಷನ್ ಕೊಡ್ತಾರೆ, ಕಮಿಷನ್ ತಗೊಳ್ಳೋದು ಕಮಿಷನ್ ಕೊಡೋದು, ಇದು ಎರಡನ್ನ ಬಿಟ್ಬಿಡಿ. ಬಿಟ್ಬಿಟ್ಟು ಬಂದ ಗೆಸ್ಟಿಗೆ ನಾವು ಅವ್ರು ಕೊಟ್ಟ 1000 ರೂಪಾಯಲ್ಲಿ ಒಂದು 800 ರೂಪಾಯಿ ಮಾಲು ಕೊಡ್ಲಿಲ್ಲ ಆದ್ರೆ ಕಮಿಷನ್ ಕೊಟ್ಕೊಂಡು ಅವ್ರು 500 ರೂಪಾಯಿ ಕೊಟ್ರೆ ನಾಳೆ ಅವ್ರು ಬರ್ತಾರಾ? ಇದನ್ನ ಯೋಚನೆ ಮಾಡ್ಕೊಳ್ಳಿ. ನಾವಿರೋ ಬಿಸ್ನೆಸ್.
ಈದಪ್ಪ ಮೀಟಿಂಗ್ ಅದೇ ಹೇಳ್ತೀನಿ, ಅಂಥವ್ರದ್ದು ಫೋಟೋ ತೆಗೆದು ಕೋರ್ಟಿಗೆ ಹಾಕಿ RTI ನಂಬರಿಗೆ ಅಲ್ಲಿ ಫೈನ್ ಕಟ್ಟಲಿ. ಬ್ಯಾಂಗ್ಳೂರು ಮೈಸೂರು ಟೈಪ್ ಮಾಡಿ ಯಾರು ಗಾಡಿ ನಿಮ್ಮ ಮುಂದೆ ಹಾಗೆ ನಿಲ್ಲಿಸೋದಿಲ್ಲ. ಅದಕ್ಕಿರೋದು ನೀವು ಚೇಂಬರ್ ಆಫ್ ಪೊಲೀಸ್ ಸ್ಟೇಷನ್ಗೆ ಅದ್ರ ಮೇಲೆ ಬಹಳ ಪ್ರೆಷರ್ ಮಾಡಿ ಇದನ್ನ ಕಾನೂನನ್ನ ಪಾಸ್ ಮಾಡಿಸಿ. ನಾನು ಕಳೆದ ಮೀಟಿಂಗ್ ಇದೇ ಹೇಳಿದ್ದು, ಈ ಮೀಟಿಂಗ್ ನಾನು ಅದೇ ಹೇಳ್ತಾ ಇದ್ದೀನಿ. ನೀವು ಅದು ಮಾಡಿ ಗೋಣಿ ಹಬ್ಬದ ಯಾವ ಪಾರ್ಕ್ ವೆಹಿಕಲ್ ಹೋಗಕ್ಕೆ ಪ್ರಾಬ್ಲಮ್. ಯಾಕೆಂದ್ರೆ ಇಲ್ಲಿ ಗಾಡಿ ನಿಲ್ಸಿರ್ತಾರೆ, ಈ ಸೈಡ್ ಪಾರ್ಕಿಂಗ್ ಗಾಡಿ ನಿಂತಿರ್ತದೆ. ಬಸ್ಸುಗಳು ಬಂದ್ರೆ ಎರಡು ಬಸ್ಸು ಹೋಗಕ್ ಆಗೋದಿಲ್ಲ. ಈ ಕಾರ್ ಹತ್ರ ಬಂದು ನಿಂತಿರ್ತದೆ. ಈ ಬಸ್ಸು ಹೋದ ಮೇಲೆ ಅವನು ಹೋಗೋದು. ಈ ಕಾರ್ ನಿಲ್ಲೋದು, ಎರಡು ಗಾಡಿಗಳು ಒಂದೇ ದಪ್ಪ ಪಾಸ್ ಆಯ್ತದೆ. ಇದ್ರ ಮೇಲೆ ಚಾಂಬರ್ ಬಹಳ ಕ್ರಮ ತಗೊಂಡು ಇದನ್ನ ನೀವು ಆಕ್ಷನ್ ತಗೋಬೇಕು.
ಟೂರ್ನಮೆಂಟ್ ಮಾಡಿದ ಪಕ್ಷದಲ್ಲಿ ಎಲ್ಲ ಪಂಗಡವರು ಸೇರಿ, ಮುಸ್ಲಿಮ್ಸು, ಹಿಂದೂ, ಕ್ರಿಶ್ಚಿಯನ್ಸ್ ಎಲ್ಲ ಸೇರಿ ಆಗುವಂತ ಒಂದು ಕ್ರಿಕೆಟ್ ಹಬ್ಬ, ಅದು ಎಲ್ಲ ಧರ್ಮದಲ್ಲಿ ಕೂಡಿದಂತ ಹಬ್ಬ. ಅದರಿಂದ ಅದೊಂದು ಬಗ್ಗೆ ಒಂದು ಚಿಂತನೆ ಮಾಡಿ ವರ್ಷಕ್ಕೊಮ್ಮೆ ಒಂದು ಕ್ರಿಕೆಟ್ ಹಬ್ಬನ ಮಾಡುವ ಯುವಕರಿದ್ದಾರೆ ನಮ್ಮಲ್ಲಿ ಬೇಕಾದಷ್ಟು. ನಾನು ಹಿಂದೆ ಒಮ್ಮೆ ಹೋಟೆಲ್ ಅಸೋಸಿಯೇಷನ್ ಮಾಡಿದಾಗ ಇಲ್ಲೊಂದು ಫಂಕ್ಷನ್ ಮಾಡ್ತಾ ಇದ್ದೆ, ಎಲ್ಲರೂ ಕೂಡ್ತಾ ಇದ್ರು ಸಂಜೆ ಸ್ವಯಂ ಪ್ರೇರಿತವಾಗಿ ಬಂದು ಹಾಡು ಗಾಯಕ ಇತ್ಯಾದಿ. ಆ ರೀತಿ ನಮ್ಮ ಮಕ್ಕಳಿಗೂ ಒಂದು ಅವಕಾಶ ಸಿಗ್ಲಿ ಅಂತ ಹೇಳೋ ಒಂದು ಅಭಿಲಾಷೆಯಿಂದ ನಮ್ಮ ಒಂದು ಕ್ರಿಕೆಟ್ ಹಬ್ಬವನ್ನು ಮಾಡುವ ಅಂತ ಹೇಳೋ ಒಂದು ಮನವಿಯನ್ನು ಸಲ್ಲಿಸ್ತಾ.
ಪ್ರಭಾಕರ್ ನೆಲ್ಲಿತಾಯ ಮತ್ತು ಉಪಾಧ್ಯಕ್ಷರು, ವಿಜಿ ಮನೋಹರ್ ಖಜಾಂಚಿ, ಗಣೇಶ್ ರೈ ಕಾರ್ಯದರ್ಶಿ, ಮತ್ತೆ ನಿರ್ದೇಶಕರಾಗಿ ಗಿರೀಶ್ ಗಣಪತಿಯವರು, ಅಜಿತ್ ಅಯ್ಯಪ್ಪನವರು, BN Prakash ಅವರು, ಗಾಂಧಿ ದೇವಯ್ಯನವರು, ಉಮ್ಮರ್ ಅವರು, ನಾಸೀರ್ ಅವರು, ಸುಮಿ ಸುಬೇನ್ ಅವರು, ರಾಜಶೇಖರ್ ಅವರು, MK Aravind ಅವರು, KU Arun ಪುಣ್ಣಚನವರು, HV ಕೃಷ್ಣಪ್ಪನವರು, ಕೇಶವ ಕಾಮತ್ ಅವರು, ಅನಿತಾ MC ಅವರು, ರಶ್ಮಿ ಭಾನು ಪ್ರಕಾಶ್ ಅವರು. ಧನ್ಯವಾದ.
ಈ ಮಹಾಸಭೆ ಮೂಲಕ ಒಂದು ರೆಸಲ್ಯೂಷನ್ ಮಾಡಿ ಕಳಿಸ್ಕೊಡ್ತೇವೆ, ನಿರ್ಣಯ ಮಾಡಿ. ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಆಲ್ಮೋಸ್ಟ್ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಅಂತ ನನ್ನ ಭಾವನೆ.
ನಾನು ಇದ್ರ ಬಗ್ಗೆ ಕಳೆದ ಸಪರೇಟ್ ಆದ ಒಂದು ಟ್ರಾಫಿಕ್ ಸ್ಟೇಷನ್ ಬೇಕಾಗುತ್ತೆ. ಅದಕ್ಕೆ ಸಬ್ ಇನ್ಸ್ಪೆಕ್ಟರ್ ಅದ್ರದ್ದು ಈಗ ಸಿವಿಲ್ ಅಲ್ಲದೆ ಅದೇ ಇರಬೇಕು ಅಂತ ನಾವು ಪೊನ್ನಣ್ಣ ಅವ್ರಿಗೆ ಹೇಳಿದ್ದೆ. ಅವ್ರು ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರು, ಬಟ್ ಅದೇನಾಯ್ತು ಗೊತ್ತಿಲ್ಲ. ತಾವು ಹೇಳಿದಾಗ ಇವತ್ತು ಮಾಡಿ ಒಂದು ನಾವು ಲೆಟರ್ ಕೊಡೋದು ವ್ಯವಸ್ಥೆ ಮಾಡ್ತೀವಿ.
ಎಕ್ಸೆಸ್ ಕೊಡ್ತಾ ಇದ್ದೀರಾ ಜಿಲ್ಲಾ ಸಮಿತಿಯಿಂದ ನಮಗೇನಾದ್ರು? ಅದಲ್ಲದೆ
ನೋಡು, ನಾನು ಜಿಲ್ಲಾ ಸಮಿತಿಯಲ್ಲಿ ಇದ್ದೀನಿ. ಮುಂದಿನ ಯಾವ ವ್ಯಾಪಾರಿನೂ ಅಂಗಡಿ ಕ್ಲೋಸ್ ಮಾಡೋದು ಅಂತ ಹೇಳಿ ಇರಬಾರ್ದು.
ಇರಬಾರ್ದು.
ಮೊದಲು ಗೋಣಿಕೊಪ್ಪದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬ ನಮ್ಮ ಸದಸ್ಯರು ತೀರ್ಕೊಂಡ ಪಕ್ಷದಲ್ಲಿ ಇಡೀ ಗೋಣಿಕೊಪ್ಪ ಟೌನ್ ಬಂದ್ ಮಾಡೋದು ವ್ಯವಸ್ಥೆ ಇತ್ತು. ನಾವು ಬಂದ ಚರ್ಚೆ ಮಾಡಿ ಅದು ಬೇಡ, ಯಾಕಂತಂದ್ರೆ ಮಧ್ಯಾಹ್ನ 12 ಗಂಟೆ 1 ಗಂಟೆಗೆ ಬಂದ್ ಮಾಡಿದ್ರೆ ಅವತ್ತು ಹೋಟೆಲ್ ಅವ್ರದ್ದು ವ್ಯಾಪಾರ ಎಲ್ಲ ಹಾಳಾಗುತ್ತೆ.
ಹಾಳಾಗ್ತದೆ.
ಯಾಕಂದ್ರೆ ನಾನೊಬ್ಬ ವರ್ತಕನಾಗಿ ಹೇಳೋದು, ನಾನು ವರ್ತಕ ಅಂತ ನಾನು ಬೇರೆ ಆಗಿದ್ರೆ ಗೊತ್ತಿರ್ತದೆ, ತಾಪತ್ರ ಗೊತ್ತಿರೋದಿಲ್ಲ. ಅದಕ್ಕೆ ದಯವಿಟ್ಟು ಯಾರು ಯಾವಾಗಾದ್ರೂ ಬಂದ್ ಮಾಡೋದು ವಿಷಯ ಹೇಳಬೇಡಿ. ಯಾಕಂದ್ರೆ ಬಂದ್ ಮಾಡೋದಂದ್ರೆ ಬಹಳ ಒಂದು ಕಷ್ಟದ ವಿಷಯ. ನಿಮ್ಗೆ ವೀಕ್ಲಿ ಹಾಫ್ ಡೇ ಯಾವಾಗಿದೆ, ನಿಮ್ಮ ಹಬ್ಬ ಯಾವ್ದಿದೆ, ಅವತ್ತು ಬಂದ್ ಮಾಡ್ಕೊಳ್ಳಿ ಅಷ್ಟೇ.
ಈಗ ಸುಮಾರು ಕಡೆ ಸಿಂಗಲ್ ವ್ಯಾಪಾರಿಗಳು ಇರ್ತಾರೆ ಶಾಪಲ್ಲಿ. ಅವರು ಅಂಗಡಿ ಕ್ಲೋಸ್ ಮಾಡಿ ಮೀಟಿಂಗ್ ಬರಬೇಕಾಗತ್ತೆ. ಹಾಗೇನಾಗುತ್ತೆ, ಸುಮಾರು ಜನರು ಕಡಿಮೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.